ಕೆ.ಆರ್.ಎಸ್ನಿಂದ ಬೆಳೆಗಳಿಗೆ ಜನವರಿ 10ರಿಂದ 18 ದಿನಗಳು ಕಟ್ಟು ಪದ್ಧತಿಯಲ್ಲಿ ನೀರು ಹರಿಸಲಾಗುತ್ತೆ ಅಂತ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಕೆ.ಆರ್.ಎಸ್ನಲ್ಲಿ ನೀರಾವರಿ ಸಲಹಾ ಸಮಿತಿ ಸಭೆ ನಡೆಸಿ ಮಾತನಾಡಿದರು. ಜನವರಿ 10ರಿಂದ 18 ದಿನಗಳ ಕಾಲ ನೀರು ಹರಿಸಲಾಗುತ್ತೆ. 12 ದಿನಗಳ ಕಾಲ ನೀರು ನಿಲುಗಡೆ, ಇದೇ ರೀತಿ 4 ಬಾರಿ ನೀರು ನೀಡಲಾಗುತ್ತೆ ಎಂದರು. ಜಿಲ್ಲೆಯ ಮಳವಳ್ಳಿ ಹಾಗೂ ಮದ್ದೂರು ತಾಲೂಕಿನಲ್ಲಿ ಕೊನೆಯ ಭಾಗಕ್ಕೂ ನೀರು ಹರಿಸಲಾಗುತ್ತೆ. ರೈತರು ಅಲ್ಪಾವಧಿ ಬೆಳೆಗಳ ನಾಟಿ ಕೆಲಸವನ್ನು ಪ್ರಾರಂಭಿಸಬೇಕು ಎಂದರು. ಕೃಷಿ ಹಾಗೂ ನೀರಾವರಿ ಇಲಾಖೆ ಸಹಕಾರದೊಂದಿಗೆ ರೈತರು 2 ಬೆಳೆಗಳನ್ನು ಬೆಳಿಬೇಕು. ಇಲಾಖೆಗಳು ನೀಡುವ ಸಲಹೆ ಹಾಗೂ ಸೂಚನೆಗಳನ್ನು ಪಾಲಿಸಿ ಎಂದರು. 156 ದಿನ ಅಣೆಕಟ್ಟಿನಲ್ಲಿ 124.48 ಅಡಿ ನೀರು ಇತಿಹಾಸದಲ್ಲಿ ಇದೇ ಮೊದಲು. 92 ವರ್ಷಗಳ ನಂತರ 156 ದಿನಗಳ ಕಾಲ ಕೆ.ಆರ್.ಎಸ್ ಅಣೆಕಟ್ಟು 124.48 ಅಡಿ ತುಂಬಿದೆ. ಇದು ಟೀಕೆ ಟಿಪ್ಪಣಿ ಮಾಡುವವರಿಗೆ ಉತ್ತರ ನೀಡಿದೆ. ಜುಲೈ ಮಾಹೆಯಿಂದ ಡಿಸೆಂಬರ್ ಮಾಹೆಯವರೆಗೂ ಬೆಳೆಗಳಿಗೆ ನಿರಂತರವಾಗಿ ನೀರು ನೀಡಲಾಗಿದೆ ಎಂದರು. ಹೊಸ ವರ್ಷ ಹಾಗೂ ಮುಂಬರುವ ಸಂಕ್ರಾಂತಿ ನಾಡಿನ ಜನತೆಗೆ ಒಳಿತು ಮಾಡಲಿ ಅಂತ ಶುಭ ಹಾರೈಸಿದರು.
ಹೊಸ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ. ಮುಂದಿನ 25 ಇವತ್ತಿನ ಈಗ ಕಮೆನ್ಸ್ ಆಗಿರ್ತಕ್ಕಂಥದ್ದು ಎಲ್ಲವೂ ಒಳ್ಳೆಯದಾಗಿ ಈ ನಾಡಿಗೆ ನೆಮ್ಮದಿಯನ್ನು ತರುವಂಥದ್ದಾಗಲಿ ಅಂತೇಳಿ ತಮ್ಮ ಮೂಲಕ ಆ ನಾಡದೇವತೆ ಆದಿಶಕ್ತಿ ಚಾಮುಂಡೇಶ್ವರಿ ರಂಗನಾಥನ, ಕಾವೇರಿ ಮಾತೆನ, ಕಾಲಭೈರವೇಶ್ವರನ ಪ್ರಾರ್ಥಿಸ್ತಾ, ನಮಗೆ ಹೊಸ ವರ್ಷ ಜೊತೆಗೆ ಸಂಕ್ರಾಂತಿನೂ ಒಂದು ಭಾಳ ಹರ್ಷದಾಯಕವಾದಂಥ ಸುಗ್ಗಿಯ ಹಬ್ಬ. ಹಾಗಾಗಿ ನನ್ನೆಲ್ಲ ನಾಡಿನ ಬಂಧುಗಳಿಗೆ ತಮ್ಮ ಮೂಲಕ ಹೊಸ ವರ್ಷದ ಜೊತೆಗೆ ಸಂಕ್ರಾಂತಿ ಶುಭಾಶಯನ್ನು ಹೇಳಿ, ಒಂದು ನಾವು ಅನೇಕ ವರ್ಷಗಳಿಂದ 92 ವರ್ಷ ಆಗಿದೆ ಈ ಡ್ಯಾಮ್ ಕಟ್ಟಿ. ನಾನಿವತ್ತು ಕೆಲವು ಮಾಹಿತಿಯನ್ನು ತಗೊಂಡ ಪ್ರಕಾರ ಅತ್ಯಂತ ಹೆಚ್ಚು ದಿವಸ ಡ್ಯಾಮ್ ತುಂಬಿರ್ತಕ್ಕಂಥದ್ದು ಇದೇ ಫಸ್ಟ್ ಟೈಮ್. 156 ದಿನ 124.48ರಲ್ಲೇ ಡ್ಯಾಮ್ ಮೇಂಟೈನ್ ಆಗಿರ್ತಕ್ಕಂಥದ್ದು 92 ವರ್ಷದಲ್ಲಿ ಇದು ಪ್ರಪ್ರಥಮ. ಇದು ಒಂದು ನಾವೆಲ್ಲ ಸಂತೋಷ ಪಡುವಂಥ, ಹರ್ಷ ಪಡುವಂಥ ವಿಚಾರ. ಯಾರು ನಮಗೆ ಟೀಕೆ ಟಿಪ್ಪಣಿಯನ್ನು ಕಾಲ್ಗುಣ ಸರಿ ಇಲ್ಲ, ಸರ್ಕಾರ ಬಂದಾಗ ಬರಗಾಲ ಅಂತಿದ್ರು, ಅದಕ್ಕೆ ದೇವರು ಆಶೀರ್ವಾದ ಮಾಡಿ 92 ವರ್ಷದ ಸುದೀರ್ಘ ಅವಧಿನಲ್ಲಿ ಯಾವತ್ತೂ ಸಹ ಡ್ಯಾಮು ಏನು ನಾವು ಜುಲೈಯಿಂದ July, August, September, October, November, December 6 ತಿಂಗಳು ನಿರಂತರವಾಗಿ ನೀರನ್ನು ಹರಿಸಿದ್ದೀವಿ.
6 ತಿಂಗಳು ಕಟ್ಟೀರಲ್ಲ, ನಿರಂತರವಾಗಿ 6 ತಿಂಗಳು ನೀರನ್ನು ಕೊಟ್ಟಿದ್ದೀವಿ ರೈತರಿಗೆ. ಸೊ ನೀರು ಕೊಟ್ಟು ಎಕ್ಸಸ್ ನೀರು ಹೋಗಿರ್ತಕ್ಕಂಥದ್ದು ಸಹ ಕಾವೇರಿ ಇದರಿಂದ ನಮ್ಮ ಏನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ಬೋರ್ಡು ತೀರ್ಮಾನ ಆಯಿತು, ಅದಕ್ಕೂ ಎಕ್ಸಸ್ ನೀರು ಹೋಗಿ ರೈತರಿಗೂ ಕೊಟ್ಟು ಒಂದಡಿನೂ ಕೆಳಕ್ಕೆ ಹೋಗ್ದಂಗೆ ಇವತ್ತಿಗೂ ಸಹ 124.3 ಅಡಿ ನೀರು ಇವತ್ತು ಇದೆ ನಮಗೆ. ಇದು ಮೊದಲನೇದಾಗಿ ನಿಮ್ಮ ಮೂಲಕ ನಾನು ಭಾಳ ಸಂತೋಷವನ್ನು ಹಂಚ್ಕೊಳ್ತಕ್ಕಂಥದ್ದು. ಇನ್ನು ಇವತ್ತಿನ ಮೀಟಿಂಗ್ನ ಎಲ್ಲ ಶಾಸಕರ ಅಭಿಪ್ರಾಯ, ಅಧಿಕಾರಿಗಳ ಮಾಹಿತಿಯ ತಗೊಂಡು ನಾವು ಈ ತಿಂಗಳು 10ನೇ ತಾರೀಕಿನಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತನೂ ಸೇರಿ ನಾಟಿ ಮಾಡೋರಿಗೂ ಸಹ ಅವರು ಪ್ರಾರಂಭ ಮಾಡಲಿಕ್ಕೆ 10ನೇ ತಾರೀಕಿನಿಂದ ನೀರು ಬಿಡಲಿಕ್ಕೆ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಆದರೆ 18, 12 ಅಂತೇಳಿ ನಾವು ಕಟ್ಟು ನೀರನ್ನು ಕೊಡೋದಕ್ಕೆ ಈ ಮೀಟಿಂಗ್ನಲ್ಲಿ ನಾವು ಎಲ್ಲರ ಸಮ್ಮುಖದಲ್ಲಿ ತೀರ್ಮಾನವನ್ನು ತಗೊಂಡಿದ್ದೀವಿ. 4 ಕಟ್ಟನ್ನು ನಾವು ಕೊಡ್ತೀವಿ. ಆದಷ್ಟು ರೈತರೆಲ್ಲ ಬೇಗ ನಾಟಿ ಮಾಡ್ಕೊಳ್ತಕ್ಕಂಥದ್ದು, ಅಲ್ಪಾವಧಿ ಬೆಳೆ ಬೆಳಿಬೇಕು, ಬೇಗ ನಾಟಿ ಮಾಡ್ಕೊಳ್ಳಿ.
ಅಲ್ಪಾವಧಿ ಬೆಳೆ.
ಯಾಕೆಂದರೆ ನಾವು ಮುಂದೆ ಯಾವ ರೀತಿ ನಮಗೆ ಪರಿಸ್ಥಿತಿ ಎದುರಾಗುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಅದರಿಂದ ದಯಮಾಡಿ ನಮ್ಮ ಕೃಷಿ ಇಲಾಖೆಯವ್ರಿಗೂ ಸಹ ಒಂದು ನೀರಾವರಿ ಇಲಾಖೆಯವರು ಜಾಯಿಂಟಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸೂಪರ್ವೈಸನ್ ಮಾಡಿ ಒಂದು ಪಾಂಪ್ಲೆಟ್ ಸಹ ಹಾಕಿಸ್ತೀವಿ. ಅಲ್ಪಾವಧಿ ಬೆಳೆನ ಬೆಳೀತಕ್ಕಂಥದ್ದಕ್ಕೆ ಅವರು ಮುಂದಾಗಬೇಕು. ಮತ್ತು ನಾಟಿ ಮಾಡ್ತಕ್ಕಂಥದ್ದು ಸಹ ಈಗ ಮಳವಳ್ಳಿಯವರು ಜನವರಿ ಎಂಡಿಗೆ ಒಟ್ಲಾಕೋದು, 15ಕ್ಕೆ ಹಾಕೋದು, ಮದ್ದೂರವರು ಫೆಬ್ರವರಿಗೆ ಹಾಕೋದು, ಶ್ರೀರಂಗಪಟ್ಟಣದವರು ಇನ್ನೊತ್ತು ದಿವಸ ಲೇಟಾಗಿ ಹಾಕೋದು ಆದಾಗ ಕೊನೆಯ ಹಂತಕ್ಕೆ ಹೋದಾಗ ನೀರಿನ ಸಮಸ್ಯೆ ಆದರೆ ಸ್ವಲ್ಪ ಅವಾಗ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಪ್ರಾರಂಭದಲ್ಲೇ ಎಲ್ಲರೂ ಸಹ ಒಟ್ಲಾಕುವಂಥ ಕೆಲಸವನ್ನು ರೈತರು ಮಾಡಬೇಕು ಅಂತ ಈ ಎರಡು ಬೆಳೆ ನಾವು ಪಟ್ಕೋಬೇಕು, ಎರಡು ಬೆಳೆಗೆ ನೀರು ಕೊಡಬೇಕು ಅನ್ನೋ ಒಂದೇನು ನಮ್ಮ ರೈತರ ಪರವಾದಂಥ ಆಲೋಚನೆ ಈ ಸರ್ಕಾರಕ್ಕೆ ಮತ್ತು ಈ ಸಲಹಾ ಸಮಿತಿಗೆ ಎಲ್ಲ ಶಾಸಕರು, ಅಧಿಕಾರಿಗಳು, ನನ್ನಾದಿಯಾಗಿ ಏನು ನಾವು ನಮ್ಮ ಚಿಂತನೆ ಇದೆ. ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ರೈತರು ಸಹ ನಮಗೆ ಸಹಕಾರ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಬೇಗ ನಾವು ನಾಟಿಯನ್ನು ಹಾಕಲಿಕ್ಕೆ, ಒಟ್ಲಾಕಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಲ್ಪಾವಧಿ ಬೆಳೆನ ಹಾಕಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಗೆ ಏನು ಬೇಕೋ ಬೀಜ, ಗೊಬ್ಬರ ನಾವು ಸಕಾಲದಲ್ಲಿ ಒದಗಿಸ್ಲಿಕ್ಕೆ ತಯಾರಿದ್ದೀವಿ. ದಯಮಾಡಿ ತಾವೆಲ್ಲರೂ ಸಹ ನಿಟ್ಟಿನಲ್ಲಿ ಮಾಡಬೇಕು ಅಂತೇಳಿ.
ಸಭೆಯಲ್ಲಿ ವಿಧಾನಸಭಾ ಶಾಸಕರಾದ ಎಬಿ ರಮೇಶ್ ಬಾಬು, ಬಂಡಿಸಿದ್ದೇಗೌಡ, ದರ್ಶನ್ ಪುಟ್ಟಣ್ಣಯ್ಯ, ಪಿ ರವಿಕುಮಾರ್, ಉದಯ್, ವಿಧಾನ ಪರಿಷತ್ ಶಾಸಕ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.